ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meena Shivu. ಯಾರಿಗೆ ತಾನೇ ಹೆಸರು ಬೇಡ, ಯಾರಿಗೆ ತಾನೇ ತಮ್ಮದೇ ಆದಂಥ ಜೀವನದಲ್ಲಿ ಸಕ್ಸಸ್ಸನ್ನು ಗಳಿಸಬೇಕು ಅಂತ ಇರಲ್ಲ. ಹಾಗೆಯೇ ಒಂದು ಉತ್ತಮವಾದಂಥ ಸ್ಟೇಜಲ್ಲಿ ನಾವು ಕೂಡ ಇರಬೇಕು, ನಮ್ಮದೇ ಆದಂಥ ಒಂದು ಹೆಸರು ಖ್ಯಾತಿ ಎಲ್ಲದೂ ಕೂಡ ಪಡ್ಕೋಬೇಕು ಅಂತ ತುಂಬ ಜನರಿಗೆ ಆಸೆ ಇರುತ್ತೆ. ಬಟ್ ಅದಕ್ಕೆ ಯಾವ ರೀತಿ ನಮ್ಮ ಮೈಂಡ್ಸೆಟ್ಟನ್ನು ಇಟ್ಕೋಬೇಕಾಗತ್ತೆ, ಪ್ರತಿನಿತ್ಯನೂ ಕೂಡ ಒಂದು ಐದು ನಿಮಿಷ ನಾವು ಈ ಥರ ಮಾಡ್ತಾ ಬಂದ್ವಿ ಅಂತ ಹೇಳಿದರೆ ನಮ್ಮ ಲೈಫಲ್ಲಿ ನಾವೇನು ಅಂದ್ಕೊಂಡಿದ್ದೀವೋ ಅದೆಲ್ಲದೂ ಕೂಡ ಆಗ್ತಾ ಹೋಗುತ್ತೆ. ಇದನ್ನು ನಂಬಲಿಕ್ಕೆ ಆಗಲ್ಲ, ಬಟ್ ಖಂಡಿತ ನಿಜ. ಇದು ಯಾವುದೇ ಥರದ ಮ್ಯಾಜಿಕ್ಕು ಅಲ್ಲ, ಮಾಟ ಮಂತ್ರನೂ ಅಲ್ಲ, ಏನೂ ಅಲ್ಲ. ನಿಮ್ಮ ಲೈಫ್ ಸ್ಟೈಲಲ್ಲಿ ಸ್ವಲ್ಪ ಒಂದು ಐದು ನಿಮಿಷ ಇದನ್ನು ಅಳವಡಿಕೆ ಮಾಡ್ತಾ ಹೋಗಬೇಕಾಗತ್ತೆ. ಅದನ್ನು ಯಾವ ಸಮಯದಲ್ಲಿ ಏನು ಮಾಡಬೇಕು, ಯಾವ ಥರ ಅನ್ನೋದನ್ನು ಡೀಟೇಲ್ಸ್ ಆಗಿ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗಿದ್ದೀನಿ. ಐದು ನಿಮಿಷ ನಿಮಗೋಸ್ಕರ ಟೈಮನ್ನು ಕೊಟ್ಕೊಂಡ್ಬಿಟ್ಟು ನಿಮ್ಮ ಜೀವನವನ್ನು ಬದಲಾವಣೆ ಮಾಡ್ಕೊಳ್ಳುವಂಥ ಕೆಲಸ ನಿಮ್ಮದೇ ಆಗಿರುತ್ತೆ. ಇದು ಯಾವ ಥರದ್ದು ಅಂತಂದರೆ ಜಸ್ಟ್ ಐದು ನಿಮಿಷ ನೀವು ಮಲ್ಗೋಕ್ಕಿಂತ ಮುಂಚೆ ಮಾಡುವಂಥ ಟೆಕ್ನಿಕ್ ಆಗಿದೆ. ಜಸ್ಟ್ ಐದು ನಿಮಿಷ ನಿಮ್ಮ ಲೈಫನ್ನೇ ಚೇಂಜ್ ಮಾಡುತ್ತೆ. ಐದು ನಿಮಿಷದಲ್ಲಿ ನೀವು ಈ ಥರ ಮಾಡ್ಕೊಂಡ್ರಿ ಅಂತಂದರೆ ಈ ಮ್ಯಾಜಿಕ್ಕನ್ನು ಮ್ಯಾಜಿಕಲ್ ಆದಂಥ ಟೈಮ್ ಅಂತ ಹೇಳ್ಬೋದು. ಈ ಟೈಮಲ್ಲಿ ಈ ಥರದ ಒಂದು ಟೆಕ್ನಿಕ್ಕನ್ನು ನೀವೇನಾದರೂ ಉಪಯೋಗ ಮಾಡ್ಕೊಂಡ್ರಿ ಅಂತಂದರೆ ನಿಮ್ಮ ಲೈಫ್ ತುಂಬಾ ಬದಲಾವಣೆ ಆಗ್ತಾ ಹೋಗುತ್ತೆ ಅಂತ. ಅದಕ್ಕಾಗಿ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಆ ಮ್ಯಾಜಿಕಲ್ ಆದಂಥ ಟೈಮ್ ಮತ್ತು ಟೆಕ್ನಿಕ್ ಎರಡೂ ಕೂಡ ಮಿಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೋಸ್ಕರ ಹಾಗೆ ವಿಡಿಯೋವನ್ನು ಫಸ್ಟ್ ಟೈಮ್ ಏನಾದರೂ ನಮ್ಮ ಚಾನಲ್ಗೆ ವಿಸಿಟನ್ನು ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಹೋಗಿ. ಹಾಗೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಪಾಸಿಟಿವ್ ಆದಂಥ ಸಪೋರ್ಟ್ಗೆ ತುಂಬ ಹೃದಯದ ಧನ್ಯವಾದಗಳು. ನಾವೆಲ್ಲರೂ ಕೂಡ ಡೇ ಟೈಮಲ್ಲಿ ಸಾಕಷ್ಟು ಯಾವುದೋ ಒಂದು ಆ್ಯಕ್ಟಿವಿಟೀಸಲ್ಲಿ ಭಾಗಿ ಆಗೇ ಆಗಿರ್ತೀವಿ, ಯಾವುದೋ ಒಂದು ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇರ್ತೀವಿ. ನಮಗೆ ವಿಶ್ರಾಂತಿ ಅಂತ ಸಿಗುವಂಥದ್ದು ನೈಟ್ ಸಮಯ ಆಗಿರುತ್ತೆ. ಈ ಸಮಯದಲ್ಲೇ ನಾವು ಈ ಟೆಕ್ನಿಕನ್ನು ಯೂಸ್ ಮಾಡ್ಕೋಬೇಕು. ಯಾಕೆ ನಾವು ಇದೇ ಸಮಯವನ್ನು ಈ ಟೆಕ್ನಿಕನ್ನು ಯೂಸ್ ಮಾಡ್ಕೊಳ್ಳಿಕ್ಕೆ ಉಪಯುಕ್ತವಾದಂಥ ಸಮಯ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ನಮ್ಮಲ್ಲಿ ಮನುಷ್ಯನ ಅತ್ಯಂತ ಶಕ್ತಿಶಾಲಿ ಮತ್ತು ಪವರ್ಫುಲ್ ಆದಂಥ ಭಾಗ ಅಂತಂದರೆ ಅದು ಬ್ರೈನ್ ಆಗಿರುತ್ತೆ. ಇಂದಿಗೂ ಕೂಡ ಎಷ್ಟೋ ಆವಿಷ್ಕಾರಗಳು ನಡೆದಿದ್ದಾವೆ, ಎಷ್ಟೋ ಸಂಶೋಧನೆಗಳು ನಡೀತಾ ಇದ್ದಾವೆ. ನಾವು ಇಷ್ಟೊಂದು ಮುಂದುವರ್ತಿದ್ದೀವಿ ಅಂತಂದರೆ ಅದಕ್ಕೆ ಮೂಲವಾಗಿ ಕಾರಣ ಅಂತಂದರೆ ನಮ್ಮ ಬ್ರೈನ್. ಎಲ್ಲದಕ್ಕೂ ಮೂಲ ಕಾರಣನೇ ಬ್ರೈನ್ ಆಗಿರೋದ್ರಿಂದ ಅದು ಅಷ್ಟೊಂದು ಪವರ್ಫುಲ್ ಆಗಿದೆ. ಈ ಟೋಟಲ್ ಪವರಲ್ಲಿ, ನಮ್ಮ ಬ್ರೈನಿನ ಟೋಟಲ್ ಪವರಲ್ಲಿ ಕಾನ್ಸಿಯಸ್ ಮೈಂಡ್ ಮತ್ತು ಸಬ್ಕಾನ್ಸಿಯಸ್ ಮೈಂಡ್ ಅಂತ ಎರಡಿರುತ್ತೆ. ಈ ಸಬ್ಕಾನ್ಸಿಯಸ್ ಮೈಂಡ್ ಮತ್ತು ಕಾನ್ಸಿಯಸ್ ಮೈಂಡ್ ಎರಡೂ ಕೂಡ ಒಂದೇ ರೀತಿಯಾಗಿ ಆ್ಯಕ್ಟ್ ಮಾಡಿದಾಗ ನಾವು ಸಕ್ಸಸ್ಫುಲ್ ಆಗಲಿಕ್ಕೆ ಸಾಧ್ಯತೆ ಇದೆ. ಇಲ್ಲಿ ನಾವು ಕಾನ್ಸಿಯಸ್ ಮೈಂಡನ್ನು ನೋಡಿದಾಗ ಇದು ಜಾಗೃತವಾಗಿದ್ದಾಗ ಮಾತ್ರ ವರ್ಕ್ ಮಾಡುತ್ತೆ. ಅಂದರೆ ನಾವು ಎಚ್ಚರವಾಗಿದ್ದಾಗ ಮಾತ್ರ ಇದು ತನ್ನ ಕೆಲಸವನ್ನು ಮಾಡ್ತಾ ಇರುತ್ತೆ. ಇಲ್ಲಿ ಕ್ರಿಯೇಟಿವಿಟಿ ಆಗಿರ್ಬೋದು, ಲಾಜಿಕ್ ಇರ್ಬೋದು, ಡ್ರೀಮ್ ಇರ್ಬೋದು ಅಥವಾ ಪ್ಲಾನ್ಸ್ಗಳಿರ್ಬೋದು, ಇವೆಲ್ಲವನ್ನು ಕೂಡ ಕಾನ್ಸಿಯಸ್ ಮೈಂಡ್ ಮಾಡ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್ ಆಗಿ ನಾವು ನೋಡೋದಾದರೆ ಇದು ಜಸ್ಟು ಮೆದುಳಿನ ಹತ್ತು ಪರ್ಸೆಂಟ್ ಅಷ್ಟೇ ಇದು ಆ್ಯಕ್ಟಿವ್ ಆಗಿ ಕೆಲಸ ಮಾಡುವಂಥದ್ದು.
ಇದರ ಒಂದು ಪ್ರೊಸೆಸಿಂಗ್ ಸ್ಪೀಡ್ ಎಷ್ಟಿದೆ ಅಂತ ಹೇಳಿದರೆ forty beats per per seconds ಇಷ್ಟಿದೆ. So ten ಪರ್ಸೆಂಟಲ್ಲಿ ಇದ್ಕೊಂಡ್ಬಿಟ್ಟು ನಾವು ಎಚ್ಚರವಾಗಿದ್ದಾಗ, ನಾವು ಜಾಗೃತರಾಗಿದ್ದಾಗ ಇದು ಆ್ಯಕ್ಟಿವ್ ಮಾಡೋದ್ರಿಂದ ಇದರ ಒಂದು ಎಲ್ಲದೂ ಕೂಡ ಏನೆಲ್ಲ ಕ್ರಿಯೇಟಿವಿಟಿ ಇದಾವಲ್ವಾ, ಇದರ ಒಂದು ಲಾಜಿಕ್, ಡ್ರೀಮ್ಸ್, ಪ್ಲಾನ್ಸ್ ಏನೆಲ್ಲ ಇದಾವಲ್ವಾ, ಅವೆಲ್ಲವೂ ಕೂಡ ನಮಗೆ ಜಾಸ್ತಿ ಕಾಣಿಸ್ತಿರತ್ತೆ. ಆದರೆ ಇನ್ನೊಂದು ಸೈಡಲ್ಲಿ ಇರುವಂಥ ಈ ಸಬ್ಕಾನ್ಷಿಯಸ್ ಮೈಂಡ್ ಏನಿದೆಯಲ್ಲ, ಇದು ನಮ್ಮ ಹಾಬಿಟ್ಸು ಅಥವಾ ಸೆನ್ಸು ಮತ್ತು ಬಿಲೀವ್, ಮೆಮೊರೀಸ್, ಫೀಲಿಂಗ್ಸ್ ಈ ಎಲ್ಲ ಕೆಲಸನ ಆಟೋ ಪೈಲಟ್ ಮೂಡಲ್ಲಿ ಏನು ಮಾಡ್ತಾ ಇರುತ್ತೆ, ಕೆಲಸವನ್ನು ಮಾಡ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್ ಆಗಿ ಹೃದಯ ಬಡಿತಾ ಇರ್ಬೋದು, ಕಣ್ಣಿನ ರೆಪ್ಪೆ ಬಡಿತಾ ಇರ್ಬೋದು, ಉಸಿರಾಟ ಕ್ರಿಯೆ ಇರ್ಬೋದು, ಇವೆಲ್ಲವನ್ನು ಕಂಟ್ರೋಲ್ ಮಾಡುವಂಥದ್ದು ಸಬ್ಕಾನ್ಷಿಯಸ್ ಮೈಂಡ್ ಆಗಿರುತ್ತೆ. ಇದು ಮೆದುಳಿನ ನೈಂಟಿ ಪರ್ಸೆಂಟಷ್ಟು ಕೆಲಸವನ್ನು ಮಾಡ್ತಾ ಇರುತ್ತೆ. ಅಂದರೆ ಟೆನ್ ಪರ್ಸೆಂಟಷ್ಟು ಕಾನ್ಸಿಯಸ್ ಮೈಂಡ್ ಮಾಡಿದರೆ ಸಬ್ಕಾನ್ಷಿಯಸ್ ಮೈಂಡು ನೈಂಟಿ ಪರ್ಸೆಂಟಷ್ಟು ವರ್ಕ್ ಮಾಡುತ್ತೆ. ಇದರ ಒಂದು ಪ್ರೊಸೆಸಿಂಗ್ ಸ್ಪೀಡನ್ನು ನೋಡೋದಾದರೆ ನಲವತ್ತು million beats per per seconds ಅಷ್ಟಿದೆ. ಅಂದರೆ ಅದಕ್ಕಿಂತ ಕಾನ್ಸಿಯಸ್ ಮೈಂಡ್ಗಿಂತ ಕ ಸಬ್ಕಾನ್ಷಿಯಸ್ ಮೈಂಡಿನ ಒಂದು ಸ್ಪೀಡು, ಪ್ರೊಸೆಸಿಂಗ್ ಸ್ಪೀಡ್ ಎಷ್ಟಿದೆ ಅಂತಂದರೆ ಲಕ್ಷಾಂತರ ಗಟ್ಟಲೆ ಪವರನ್ನು ಜಾಸ್ತಿ ಇದೆ. ಇದು ಮಲ್ಟಿ ಟಾಸ್ಕನ್ನು ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇರುತ್ತೆ. ಒಂದೇ ಅಲ್ಲ, ಸಾವಿರಾರು ಕೆಲಸಗಳನ್ನು, ಸಾವಿರಾರು ಯೋಜನೆಗಳನ್ನು, ಸಾವಿರಾರು ಪ್ಲಾನ್ಸ್ಗಳನ್ನು ಹುಟ್ಟಾಕುವಂಥ ಕೆಪಾಸಿಟಿಯನ್ನು ಹೊಂದಿದೆ. ಬರೀ ಟೆನ್ ಪರ್ಸೆಂಟು ಕಾನ್ಸಿಯಸ್ ಮೈಂಡನ್ನು ಹೊಂದ್ಕೊಂಡು ಅದು ಎಚ್ಚರವಾಗಿದ್ದಾಗ ಆ್ಯಕ್ಟಿವ್ ಆಗಿರೋದ್ರಿಂದ ನಮಗದು ಜಾಸ್ತಿ ಕಾಣಿಸ್ತಿರತ್ತೆ. ಬಟ್ ಅದೇ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನೈಂಟಿ ಪರ್ಸೆಂಟ್ ಪವರ್ ಇದ್ದರೂ ಕೂಡ ಅದು ನಮಗೆ ಜಾಸ್ತಿ ಕಾಣಿಸೋದೇ ಇಲ್ಲ. ಸೊ ಇದನ್ನು ನಾವು ಜಾಗೃತಗೊಳಿಸ್ಬೇಕು. ಅದನ್ನು ಜಾಗೃತಗೊಳಿಸುವಂಥ ಸಮಯ, ಸೂಕ್ತವಾದಂಥ ಸಮಯ ಅಂತ ಅಂದರೆ ನಾವು ಮಲಗುವಂಥ ಸಮಯ ಆಗಿರುತ್ತೆ. ಅದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನು ಹೇಳ್ತೀನಿ. ನಮ್ಮ ಮೆದುಳಿನ ಪವರಲ್ಲಿ ಟೆನ್ ಪರ್ಸೆಂಟು ಕಾನ್ಸಿಯಸ್ ಮೈಂಡ್ ಇದೆ, ನೈಂಟಿ ಪರ್ಸೆಂಟು ಸಬ್ಕಾನ್ಷಿಯಸ್ ಮೈಂಡ್ ಇದೆ. ಹಾಗಾದರೆ ಇಲ್ಲಿ ನಾವು ಆ್ಯಕ್ಟಿವ್ ಮಾಡ್ಕೊಂಡ್ವಿ ಅಂತಂದರೆ ten percent ninety percent ninety percent ಇರುವಂಥ ಏನಾದರೂ ಒಂದು ಪವರನ್ನು ನಾವೇನಾದರೂ ಆ್ಯಕ್ಟಿವ್ ಮಾಡ್ಕೊಂಡ್ವಿ ಅಂತಂದರೆ, ಅದನ್ನು ಸಬ್ಕಾನ್ಷಿಯಸ್ ಮೈಂಡಿಗೆ ಏನಾದರೂ ಹೋಲಿಕೆ ಮಾಡ್ಕೊಂಡ್ವಿ ಅಂತಂದರೆ ಅದು ಅದ್ಭುತವಾದಂಥ ಚೇಂಜಸನ್ನು ಕಾಣ್ತಾ ಹೋಗುತ್ತೆ. ಸಬ್ಕಾನ್ಷಿಯಸ್ ಮೈಂಡ್ ಅನ್ನುವಂಥದ್ದು ಒಂಥರ ಮಗು ಇದ್ದ ಹಾಗೆ. ಇದಕ್ಕೆ ಯಾವುದೇ ಥರದ ನಿಜ ಯಾವುದು, ಸುಳ್ಳು ಯಾವುದು, ಇಮ್ಯಾಜಿನೇಷನ್ ಏನೂ ಕೂಡ ಗೊತ್ತಾಗಲ್ಲ. ಕಾನ್ಸಿಯಸ್ ಮೈಂಡ್ ಏನನ್ನು ಹೇಳುತ್ತೋ ಅದನ್ನೇ ನಿಜ ಅಂತ ನಂಬತ್ತೆ. ಫಾರ್ ಎಕ್ಸಾಂಪಲ್ ಆಗಿ ಇವಾಗ ನೋಡೋದಾದರೆ, ನಮ್ಗೆ ಇವಾಗ ಜ್ವರ ಬಂದಿರತ್ತೆ, ನಾವೊಬ್ಬರು ಡಾಕ್ಟ್ರ್ ಹತ್ರ ಹೋಗ್ತೀವಿ. ಡಾಕ್ಟ್ರ್ ಹತ್ರ ಹೋದಾಗ ಡಾಕ್ಟರ್ ನಮಗೆ ಹೇಳ್ತಾರೆ, ನನಗೆ ತುಂಬ ಜ್ವರ ಬಂದಿದೆ ಅಂತ ನಾನು ಅಂದ್ಕೊಂಡಿರ್ತೀನಿ. ಇದು ನನ್ನ ಕಾನ್ಸಿಯಸ್ ಮೈಂಡ್ ಹೇಳ್ತಾ ಇದೆ. ಸೊ ನಾನು ಡಾಕ್ಟ್ರ್ ಹತ್ರ ಹೋದ ತಕ್ಷಣವೇ ನಮ್ಮ ಡಾಕ್ಟ್ರ್ ಹೇಳ್ತಾರೆ ನಮಗೆ, ಏನೂ ಆಗಿಲ್ಲ, ಇದು ಕಾಮನ್ ವೆದರ್ ಚೇಂಜಿಂದ ಆಗಿರುವಂಥದ್ದು, ಒಂದು ಇಂಜೆಕ್ಷನ್ ಕೊಡ್ತೀನಿ, ಎರಡು ಮಾತ್ರೆ ಕೊಡ್ತೀನಿ, ಎರಡು ಮಾತ್ರೆ ತಗೊಳ್ಳಿ, ಕಂಪ್ಲೀಟಾಗಿ ಆರಾಮಾಗ್ಬಿಡತ್ತೆ ಅಂತ ಹೇಳ್ತಾರೆ. ಸೊ ಅದು ನಮ್ಮ ಕಿವಿಗೆ ಬೀಳತ್ತೆ. ಅದು ಕಿವಿಗೆ ಬಿದ್ದಾಗ ನಾನು ಅಂದ್ಕೊಳ್ತೀನಿ, ಎಸ್ ನನಗೆ ಇಂಜೆಕ್ಷನ್ ಮಾಡಿದರು, ಇವಾಗ ನನಗೆ ಎರಡು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಸೊ ಅದನ್ನು ನಾನು ತೊಗೊಂಡೆ ಅಂತಂದರೆ ಆರಾಮಾಗ್ಬಿಡತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ಇದನ್ನು ನಾನು ಅಂದ್ಕೊಂಡಾಗ ನನ್ನ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಬಲವಾಗಿ ಹೋಗಿ ಕೂತ್ಕೊಳ್ಳುತ್ತೆ. ಅದು ಕುತ್ಕೊಂಡ ತಕ್ಷಣವೇ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ನಂಬತ್ತೆ.
ನಾಳೆ ನಮಗೆ ಆರಾಮ್ ಕೂಡ ಆಗುತ್ತೆ. ಅಂದರೆ ನಾವು ಸಬ್ಕಾನ್ಷಿಯಸ್ ಮೈಂಡಿಗೆ ಬಲವಾಗಿ ಯಾವುದನ್ನು ತುಂಬ್ತೀವೋ ಅದನ್ನೇ ಅದು ಆ್ಯಕ್ಟಾಗಿ ಆ್ಯಕ್ಟಿವ್ ಆಗಿ ಮಾಡ್ತಾ ಹೋಗುತ್ತೆ. ಸೊ ಇಷ್ಟೇ. ಇನ್ನೂ ಒಂದು ಹೇಳಬೇಕು ಅಂತ ಹೇಳಿದರೆ, ನಮಗೆ ಯಾವತ್ತೂ ಆಗಿರುವಂಥ ಒಂದು ಘಟನೆ ಸಬ್ಕಾನ್ಷಿಯಸ್ ಮೈಂಡಿಗೆ ಯಾವುದು ಕೂಡ ಇದು ನಿಜ, ಇದು ಇಮ್ಯಾಜಿನೇಷನು, ಇದು ಸುಳ್ಳು, ಇದು ಸತ್ಯ ಅನ್ನುವಂಥದ್ದು ಗೊತ್ತಾಗಲ್ಲ ಅನ್ನೋದಕ್ಕೆ ಇನ್ನೊಂದು ಎಕ್ಸಾಂಪಲನ್ನು ನೋಡ್ಬೋದು. ನಮ್ಮ ಲೈಫಲ್ಲಿ ಎಷ್ಟೋ ಅಹಿತಕರ ಘಟನೆಗಳು ನಡೆದಿರುತ್ತೆ, ಅಂದರೆ ನೋವುಗಳು ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಆಗಿ ಇವಾಗ ನಮಗೆ ತುಂಬ ಆತ್ಮೀಯರು ಯಾರೋ ನಮ್ಮ ಸ್ನೇಹಿತರೊಬ್ಬರು ಅಥವಾ ನಮ್ಮ ಮನೆಯಲ್ಲಿ ಯಾರೋ ಒಬ್ಬರು ಡೆತ್ ಆಗಿರ್ತಾರೆ, ಅದು ಒಂದು ಎರಡು ವರ್ಷದ ಹಿಂದೆ ಆಗಿರ್ತಾರೆ. ಇವತ್ತು ಅವರನ್ನು ನಾವು ನೆನೆಸ್ಕೊಂಡ ತಕ್ಷಣವೇ ನಮ್ಮ ಕಣ್ಣಲ್ಲಿ ನೀರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅವ್ರ ಬಗ್ಗೆ ನಾವು ಫೀಲಿಂಗನ್ನು ವ್ಯಕ್ತಪಡಿಸ್ತಾ ಇರ್ತೀವಿ. ಸೊ ಇದೆಲ್ಲದೂ ಕೂಡ ಯಾವತ್ತೂ ಆಗಿರುವಂಥದ್ದು. ಸೊ ಇವತ್ತು ನಮಗೆ ಫೀಲ್ ಆಗ್ತಾ ಇದೆ, ಇವತ್ತು ನಮಗೆ ಅಳು ಬರ್ತಾ ಇದೆ. ಸೊ ಇದೆಲ್ಲದೂ ಆಗ್ತಾ ಇರುವಂಥದ್ದು ಸಬ್ಕಾನ್ಷಿಯಸ್ ಮೈಂಡ್ ರಿಯಾಕ್ಟ್ ಮಾಡೋದ್ರಿಂದ. ಸೊ ಹಾಗಾಗಿ ನಾವು ಮಾಡಬೇಕಾಗಿರೋದೇನು ಅಂದರೆ, ಕಾನ್ಸಿಯಸ್ ಮೈಂಡಲ್ಲಿ ಏನೆಲ್ಲ ಇರುತ್ತಲ್ವ ಅದನ್ನು ಸಬ್ಕಾನ್ಷಿಯಸ್ ಮೈಂಡಿಗೆ ಆ್ಯಕ್ಟಿವ್ ಮಾಡೋ ಥರ, ಅದು ಯಾವ ಥರ ರಿಯಾಕ್ಟ್ ಮಾಡಬೇಕು ಅನ್ನೋ ಥರ ಮಾಡಬೇಕಾಗಿರುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಅದಕ್ಕೆ ಬೇಕಾಗಿರುವಂಥ ಸೂಕ್ತವಾದಂಥ ಸಮಯ ಅಂತಂದರೆ ನೈಟು ನೀವು ಮಲಗ್ತಿರ್ತೀರಲ್ವ, ಸೊ ಆ ಸಮಯ. ನೀವು ಇವಾಗ ಎಲ್ಲ ಕೆಲಸವನ್ನು ಮುಗಿಸಿದ್ದೀರಾ, ನಿಮ್ಗೇನೋ ಏನೇನಿರುತ್ತೋ ಅದೆಲ್ಲ ಮುಗಿಸ್ಕೊಂಡ್ರೆ ಇವಾಗ ನೀವೇನು ಮಾಡ್ತಾಯಿದ್ದೀರಾ, ಬೆಡ್ಡಿಗೆ ಹೋಗಿದ್ದೀರಾ. ಬೆಡ್ಡಿಗೆ ಹೋದ ತಕ್ಷಣವೇ ಮಲಗ್ತಾ ಇದ್ದೀರಾ. ನಾಳೆ ಬೆಳಿಗ್ಗೆ ಏಳಬೇಕು ಅಂತ ಅನ್ನುವಂಥ ಒಂದು ಯೋಚನೆಯಲ್ಲಿ ಒಂದು ಅಲಾರಾಮನ್ನು ಸೆಟ್ ಮಾಡಿ ಇಟ್ಟು ಮಲಗಿದ್ದೀರಾ. ಇವಾಗ ಮಲಗಿದ ತಕ್ಷಣವೇ ನಿಮಗೆ ಏನೇನು ಯೋಚನೆ ಬರುತ್ತಲ್ವ ಆ ಯೋಚನೆಗಳನ್ನು ಫಸ್ಟು ಬಿಡಬೇಕು. ಇಡೀ ದಿನ ನಾವೇನು ಮಾಡಿರ್ತೀವಿ, ನಾವು ಮಾಡುವಂಥದ್ದು ಸಾಮಾನ್ಯವಾಗಿ ಕಾಮನ್ ಆಗಿ ಮಿಸ್ಟೇಕ್ ಏನು ಮಾಡ್ತೀವಿ ಅಂತ ಹೇಳಿದರೆ, ನಾವು ಇವತ್ತು ಏನೆಲ್ಲ ಮಾಡಿರ್ತೀವಲ್ವ ಅದು ಕೆಟ್ಟದಿರ್ಬೋದು ಒಳ್ಳೇದಿರ್ಬೋದು, ಅದನ್ನೆಲ್ಲದನ್ನು ಕೂಡ ನೆನಪು ಮಾಡ್ಕೊಳ್ತೀವಿ. ಸೊ ಇವತ್ತು ಈ ಥರ ಆಗ್ಬಿಡ್ತಲ್ಲ, ಹಾಗಾಯ್ತಲ್ಲ, ಹೀಗಾಯ್ತಲ್ಲ ಅಂತ ಅಂದ್ಕೊಳ್ತೀವಿ. ಸೊ ಅಲ್ಲಿ ನಮಗೆ ದಿನನಿತ್ಯದಲ್ಲಿ ಪಾಸಿಟಿವ್ ಆಗಿ ಕೆಲವೊಂದು ವಿಷಯಗಳು ನಡೆದಿದ್ರೆ, ಕೆಲವೊಂದಿಷ್ಟು ವಿಷಯಗಳು ನೆಗೆಟಿವ್ ಆಗಿ ಕೂಡ ನಡೆದಿರುತ್ತೆ. ಆ ನೆಗೆಟಿವ್ ಆಗಿರೋದನ್ನು ನಾವು ಜಾಸ್ತಿ ಫೀಲ್ ಮಾಡ್ಕೋತೀವಿ. ಬಟ್ ಅದನ್ನು ಆ ಥರ ಮಾಡ್ಕೊಂಡ್ವಿ ಅಂತಂದರೆ ಮಲಗುವಾಗ ನಾವು ಮಲಗಿದಾಗ ಮಲಗಿದ ತಕ್ಷಣವೇ ನಮ್ಮ ಬ್ರೈನ್ ಏನಿರುತ್ತಲ್ಲ ಇದು ಆಲ್ಫಾ ಸ್ಟೇಜಿಗೆ ಹೋಗುತ್ತೆ. ಅಂದರೆ ಇಲ್ಲಿ ಎಚ್ಚರನೂ ಇರಲ್ಲ, ಈ ಕಡೆ ನಾವು ಮಲಗಿನೂ ಇರಲ್ಲ. ಸೊ ಅಂಥ ಸ್ಟೇಜಲ್ಲಿ ಇರ್ತೀವಿ. ಇದೇ ಸಮಯದಲ್ಲಿ ಸಬ್ಕಾನ್ಷಿಯಸ್ ಮೈಂಡ್ ಮತ್ತು ಕಾನ್ಸಿಯಸ್ ಮೈಂಡಿನ ಎರಡೂ ಥ್ರೂ ಕಲೆಕ್ಷನ್ ಕೂಡ ತಪ್ಪತ್ತೆ. ಇಲ್ಲಿ ಆ್ಯಕ್ಟಿವ್ ಆಗಿರುವಂಥದ್ದು ಓನ್ಲಿ ಸಬ್ಕಾನ್ಷಿಯಸ್ ಮೈಂಡ್. ಸೊ ಹಾಗಾಗಿ ನಾವು ಮಾಡಬೇಕಾಗಿರುವಂಥ ಕೆಲಸ ಏನು, ಇವಾಗ ನಿಜವಾದಂಥ ಕೆಲಸ ಏನು ಅಂತ ಹೇಳಿದರೆ, ನಾವು ಇಡೀ ದಿನದವರೆಗೂ ನಾವೇನೆಲ್ಲ ಮಾಡಿರ್ತೀವಲ್ವ ಆ ಕೆಲಸಗಳನ್ನು ನಾವು ನೆನಪು ಮಾಡ್ಕೋಬಾರ್ದು ಒಂದು. ಎರಡನೇದು, ಆ ಸಮಯಕ್ಕೆ ನೀವು ಏನು ಅಂದ್ಕೊಂಡಿದ್ದೀರಲ್ವ, ಈಗ ಫಾರ್ ಎಕ್ಸಾಂಪಲ್ ಆಗಿ ನಿಮ್ಗೇನೋ ಒಂದು ವಿಶ್ ಇರುತ್ತೆ, ನೀವೇನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಸೊ ಅದರ ಬಗ್ಗೆ ಕನಸನ್ನು ಕಾಣಿ.
ಇವಾಗ ಒಂದು ಜಾಬನ್ನು ಪಡ್ಕೋಬೇಕು ಅಂತ ಇದ್ದೀರಾ. ಸೊ ನೀವು ಒಂದು ಜಾಬನ್ನು ಪಡ್ಕೊಂಡ ರೀತಿ, ನಾನು ಇವಾಗ ಓದ್ತಾ ಇದ್ದೀನಿ, ನಾನು ಎಕ್ಸಾಮ್ ಬರಿತಾ ಇದ್ದೀನಿ, ನನಗೆ ಪಾಸ್ ಆಯಿತು, ನಾನು ಜಾಯಿನ್ ಆದೆ, ಈ ಥರ ಎಲ್ಲದನ್ನು ಕನಸು ಕಾಣಿ. ಅಥವಾ ನಿಮ್ಗೆ ಏನು ವಿಶ್ ಇರುತ್ತಲ್ವ, ಸೊ ಆ ವಿಶನ್ನು ನೀವು ಕನಸು ಕಾಣ್ತಾ ಹೋಗಿ. ಮಲ್ಕೊಂಡು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಇಮ್ಯಾಜಿನೇಷನ್ ಮಾಡ್ಕೊಂಡ್ಬಿಟ್ಟು ಫುಲ್ ಹ್ಯಾಪಿ ಆದಂಥ ಮೂಡಲ್ಲಿ ಫೀಲ್ ಮಾಡ್ಕೊಳ್ಳಿ. ಸೊ ಆ ಥರ ಮಾಡ್ತಾ ಹೋಗಿ. ಸುಮಾರು ವರ್ಷದಿಂದ ನಾವೇನು ಮಾಡಿಬಿಟ್ಟಿರ್ತೀವಿ ಅಂತಂದರೆ ನೆಗೆಟಿವ್ ಆದಂಥ ಥಾಟನ್ನೇ ಯೋಚನೆ ಮಾಡಿ ಮಾಡಿ ಮಲಗುವಂಥದ್ದು, ಬೇಜಾರು ಮೂಡಲ್ಲಿ ಮಲಗುವಂಥದ್ದು, ಬೇಜಾರು ಮೂಡಲ್ಲೇ ಏಳುವಂಥದ್ದು, ಇಡೀ ದಿನ ಆಗಿರೋದನ್ನೇ ಎಲ್ಲರೂ ಕೂಡ ಸೇರಿ ಮಾತಾಡ್ತಾ ಮಾತಾಡ್ತಾ ಮಲಗುವಂಥದ್ದು, ಈ ಥರ ಮಾಡಿರ್ತೀವಿ. ಅಲ್ಲಿ ನೆಗೆಟಿವ್ ಥಾಟ್ಸೇ ಜಾಸ್ತಿ ಸೇರ್ಕೊಂಡ್ಬಿಟ್ಟಿರುತ್ತೆ. ಸೊ ಅದೆಲ್ಲದನ್ನು ಕೂಡ ಹೋಗಿಸ್ಬೇಕು ಅಂತಂದರೆ ಈ ಥರದ ಒಂದು ಎಕ್ಸಸೈಸನ್ನು ನೀವು ಪ್ರತಿನಿತ್ಯನೂ ಕೂಡ ಮಾಡಬೇಕು. ನಿರಂತರವಾಗಿ ನಿಮಗೆ ಬೇಕಾಗಿರುವಂಥ ವಿಶ್ ಬಗ್ಗೆ ನೀವು ಯೋಚನೆ ಮಾಡಬೇಕು, ಅದರ ಬಗ್ಗೆ ಫೀಲ್ ಮಾಡ್ಕೋಬೇಕು, ಖುಷಿ ಖುಷಿಯಾಗಿರೋ ಥರ ಫೀಲ್ ಮಾಡ್ಕೋಬೇಕು. ಇನ್ನು ಒಳ್ಳೆ ಥರದ ಒಂದು ಅಫರ್ಮೇಷನನ್ನು ಹೇಳ್ಕೊಳ್ಳುವಂಥದ್ದು, ಹಾಗೆಯೇ ನಿಮಗೆ ಪಾಸಿಟಿವ್ ಆದಂಥ ಎನರ್ಜಿಯನ್ನು ಕೊಡುವಂಥ ಅಫರ್ಮೇಷನ್ಸನ್ನು ಕೇಳುವಂಥದ್ದು, ರೆಕಾರ್ಡಿಂಗ್ ಮಾಡಿ ಇಟ್ಕೊಂಡು ಅದನ್ನು ಕೇಳುವಂಥದ್ದು, ಅಥವಾ ಯಾರಾದರೂ ಹೇಳ್ತಾ ಇದ್ದರೆ ಅಫರ್ಮೇಷನ್ಸ್ ವರ್ಡ್ಸ್ಗಳನ್ನು ಹೇಳ್ತಾ ಇದ್ರು ಅಂತಂದರೆ ಅವನ್ನು ಕೇಳಿಸ್ಕೊಳ್ಳುವಂಥದ್ದು, ಆ ಥರ ಮಾಡ್ಕೋಬೇಕು. ನೆಕ್ಸ್ಟು ನೀವು ಏನು ಅಂದ್ಕೊಂಡಿದ್ದೀರಲ್ಲ ಅದು ಆಗೋ ರೀತಿಯಾಗಿ, ಆಗಿದೆ ಅನ್ನುವಂಥ ರೀತಿಯಾಗಿ ಮ್ಯಾನಿಫೆಸ್ಟೇಷನ್ ಟೈಪ್ ಥರ ನೀವು ಇಮ್ಯಾಜಿನೇಷನ್ ಮಾಡ್ಕೋಬೇಕು. ಮಲ್ಕೊಂಡಿರುವಂಥ ಸಮಯದಲ್ಲೇ ನೀವು ಇದೆಲ್ಲದನ್ನು ಕೂಡ ಮಾಡ್ತಾ ಹೋಗಬೇಕು. ಆಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಏನಾಗುತ್ತೆ, ಅದನ್ನು ನಂಬಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ನೀವು ಒಂದು ದಿನ ಹೇಳ್ತೀರಾ, ಎರಡು ದಿನ ಹೇಳ್ತೀರಾ, ಮೂರು ದಿನ ಹೇಳ್ತೀರಾ, ಕಂಟಿನ್ಯೂ ಆಗಿ ಇದೇ ಪ್ರೊಸೆಸನ್ನು ಕಂಟಿನ್ಯೂ ಮಾಡಿದ್ರಿ ಅಂತಂದಾಗ ಅಲ್ಲಿ ಅದು ತನ್ನ ಒಂದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದಕ್ಕೆ ಜಾಗವನ್ನು ಕೊಡ್ತಾ ಹೋಗುತ್ತೆ. ಅಲ್ಲಿ ನೆಗೆಟಿವ್ ಆದಂಥ ಥಾಟ್ಸು ಡಿಲೀಟ್ ಆಗ್ತಾ ಹೋಗುತ್ತೆ, ಪಾಸಿಟಿವ್ ಆದಂಥ ಥಾಟ್ಸ್ ಏನಾಗುತ್ತೆ ಸೇರ್ಕೊಳ್ತಾ ಹೋಗುತ್ತೆ. ಅದು ಸೇರ್ಕೊಳ್ತಾ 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 ಸಬ್ಕಾನ್ಷಿಯಸ್ ಮೈಂಡ್ ಏನಾಗುತ್ತೆ ರಿಯಾಕ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಂದರೆ ನಾವು ಕಾನ್ಷಿಯಸ್ ಮೈಂಡಲ್ಲಿದ್ದಾಗ ನಮ್ಮ ಗುರಿ ಇದು, ನಾವು ಇದನ್ನು ಫಿಲ್ಫುಲ್ ಮಾಡ್ಕೋಬೇಕು, ನಾನು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ನೀವು ಹಗಲು ಟೈಮಲ್ಲಿ ಅಂದರೆ ನೀವು ಎಚ್ಚರ ಇದ್ದಾಗ ಅದನ್ನು ಅಂದ್ಕೊಳ್ತಿರ್ತೀರ. ಅದೇ ಸೇಮ್ ಫೀಲಿಂಗ್ ನಿಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡಲ್ಲೂ ಹೋಗಿ ಕುತ್ಕೊಂಡಾಗ ಕಾನ್ಷಿಯಸ್ ಮೈಂಡಲ್ಲಿರುವಂಥ ಒಂದು ಥಾಟ್ಸ್ ಮತ್ತು ಸಬ್ಕಾನ್ಷಿಯಸ್ ಮೈಂಡಲ್ಲಿರುವಂಥ ಥಾಟ್ಸ್ ಎರಡೂ ಕೂಡ ಸೇರ್ಕೊಂಡ್ಬಿಟ್ಟು ಅದು ರಿಯಾಕ್ಟ್ ಆಗಿ ಹೊರಗೆ ಬಂದುಬಿಟ್ಟು ಸಕ್ಸಸ್ಫುಲ್ ಆಗ್ತಾ ಹೋಗುತ್ತೆ. ಅಂದರೆ ಅದಕ್ಕೆ ಎರಡಕ್ಕೂ ಸೇರ್ಕೊಂಡ್ಬಿಟ್ಟು ಕಾನ್ಷಿಯಸ್ ಮೈಂಡ್ ಮತ್ತು ಸಬ್ಕಾನ್ಷಿಯಸ್ ಮೈಂಡ್ ಎರಡೂ ಸೇರಿದಾಗ ಹಂಡ್ರೆಡ್ ಪರ್ಸೆಂಟ್ ಆದಂಥ ಸಕ್ಸಸ್ ಕಡೆ ಅದು ವಾಲ್ತಾ ಹೋಗುತ್ತೆ. ಆಗ ನೀವೇನು ಅಂದ್ಕೊಂಡಿದ್ದೀರೋ ಅದೆಲ್ಲದೂ ಕೂಡ ಆಗ್ತಾ ಹೋಗುತ್ತೆ. ಇಲ್ಲಿ ಟೆನ್ ಪರ್ಸೆಂಟ್ ಇದ್ದಾಗ ಅದ್ರದ್ದು ಪವರ್ ಕಮ್ಮಿ ಇರುತ್ತೆ. ಇನ್ನು ನೈಂಟಿ ಪರ್ಸೆಂಟು ಸಬ್ಕಾನ್ಷಿಯಸ್ ಮೈಂಡಲ್ಲೂ ಕೂಡ ಅದೇ ಒಂದು ಗೋಲು, ಅದೇ ಒಂದು ಪ್ಲ್ಯಾನ್, ಅದೇ ಒಂದು ನಿಮ್ಮ ಏಮ್ ಏನಿದೆಯಲ್ಲ ಅದು ಹೋಗಿ ಕುತ್ಕೊಂಡಾಗ ಅದು ರಿಯಾಕ್ಷನ್ ಆಗಿಬಿಟ್ಟು ಕಾನ್ಷಿಯಸ್ ಮೈಂಡ್ ಏನು ಹೇಳುತ್ತೋ ಅದನ್ನೇ ಸಬ್ಕಾನ್ಷಿಯಸ್ ಮಾಡ್ತಾ ಹೋಗುತ್ತೆ. ಯಾರಾದರೂ ಇವತ್ತು ಸಕ್ಸಸ್ಫುಲ್ ಆಗಿದ್ದಾರೆ ಅಂತ ಹೇಳಿದರೆ ಅವಳು ಹಗಲು ರಾತ್ರಿ ಅದ್ರ ಬಗ್ಗೆನೇ ಯೋಚನೆ ಮಾಡಿ, ಅಂದರೆ ಎಚ್ಚರವಾಗಿದ್ದಾಗಲೂ ಕೂಡ ಅದ್ರ ಬಗ್ಗೆನೇ ಯೋಚನೆ ಮಾಡುವಂಥದ್ದು, ಹಾಗೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇದ್ದಾಗಲೂ ಕೂಡ ಅದ್ರ ಬಗ್ಗೆನೇ ಥಿಂಕ್ ಮಾಡಿದಂಥವರು ಬೇಗನೆ ಸಕ್ಸಸ್ಸನ್ನು ಕಾಣ್ತಾ ಇದ್ದಾರೆ ಅಂತ. ನಿಮಗೂ ಕೂಡ ಈ ಥರದೇ ಒಂದು ಸಕ್ಸಸ್ ಬೇಕಿತ್ತು ಅಂತ ಹೇಳಿದರೆ ನೀವು ಮಾಡಬೇಕಾಗಿರೋದು ಸಿಂಪಲ್. ಮಲ್ಗೋಕ್ಕಿಂತ ಮುಂಚೆ, ಮಲಗಿದ ತಕ್ಷಣವೇ ನೀವು ಮಾಡಬೇಕಾಗಿರುವಂಥದ್ದು ಯಾವುದೇ ಥರದ ನೆಗೆಟಿವ್ ಥಾಟ್ಸನ್ನು ಹಾಕದೆ, ಅಲ್ಲಿ ಯೋಚನೆ ಮಾಡದೆ ನಿಮ್ಗೇನು ಬೇಕಲ್ಲ ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಮಲಗುವಂಥದ್ದು. ಈ ಯೋಚನೆ ಮಾಡ್ತಾ ಮಾಡ್ತಾ ಮಲಗಿದ್ರಿ ಅಂತಂದರೆ ನಿಮ್ಮ ಸಾವಿರಾರು ವರ್ಷಗಳಿಂದ ನಾವು ನೆಗೆಟಿವ್ ಥಾಟ್ಸನ್ನು ತುಂಬಿಕೊಂಡಿರ್ತೀವಿ. ಸೊ ಅದು ಸ್ವಲ್ಪ ಸ್ವಲ್ಪನೇ ಡಿಲೀಟ್ ಆಗ್ತಾ ಅಲ್ಲಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಪಾಸಿಟಿವ್ ಆದಂಥ ಥಾಟ್ಸ್ಗಳು ಸೇರ್ತಾ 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 ಹೋಗಿಬಿಟ್ಟು ಅವೇನಾಗ್ತಾ ಇರತ್ತೆ, ಒಂದು ರಿಯಾಕ್ಷನ್ ಆಗಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮತ್ತು ಕಾನ್ಷಿಯಸ್ ಮೈಂಡ್ ಎರಡರದ್ದು ಗೋಲ್ ಒಂದೇ ಆದಾಗ ಅದು ಸಕ್ಸಸ್ಫುಲ್ಲಾಗಿ ಹೊರಗೆ ಬರುತ್ತೆ. ಈ ಥರ ನೀವೇನು ಮಾಡಬೇಕಾಗುತ್ತೆ, ಪ್ರತಿನಿತ್ಯನೂ ಕೂಡ ನೈಟು ಇದನ್ನೊಂದಿಷ್ಟು ದಿನ ಮಾಡ್ತಾ ಹೋಗಿ ಖಂಡಿತ ನಿಮ್ಮ ಲೈಫಲ್ಲಿ ಬದಲಾವಣೆಯನ್ನು ನೋಡೇ ನೋಡ್ತೀರಾ. ಹಾಗೆಯೇ ಯಾರೆಲ್ಲ ಇದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಒಂದು ದಿನ ಎರಡು ದಿನ ಅಲ್ಲ, ಕಂಟಿನ್ಯೂ ಆಗಿ ಇದನ್ನು ಫಾಲೋ ಮಾಡ್ತಾ ಹೋಗಿ. ಸ್ವಲ್ಪ ದಿನದಲ್ಲೇ ನಿಮಗೆ ಇದರ ರಿಸಲ್ಟ್ ಕೂಡ ಗೊತ್ತಾಗ್ತಾ ಹೋಗುತ್ತೆ. ಹಾಗೆ ನೀವು ಪಾಸಿಟಿವ್ ಆಗಿ ಎಷ್ಟು ಯೋಚನೆ ಮಾಡ್ತೀರಾ ಅಷ್ಟು ಪಾಸಿಟಿವ್ ಆದಂಥ ಥಾಟ್ಸ್ ನಿಮ್ಮಲ್ಲಿ ಬರ್ತಾ ಹೋಗುತ್ತೆ. ಪಾಸಿಟಿವ್ ಆದಂಥ ಕೆಲಸವನ್ನೇ ನೀವು ಮಾಡ್ತಾ ಹೋಗ್ತೀರಾ, ಹಾಗೆ ರಿಸಲ್ಟ್ ಕೂಡ ಪಾಸಿಟಿವ್ ಆಗಿ ಹೊರಗೆ ಬರುತ್ತೆ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ನಿಮಗೆ ಉಪಯುಕ್ತ ಅಂತ ಅನಿಸಿದರೆ ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಗೂ ಕೂಡ ಶೇರ್ ಮಾಡಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.